ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ವೀಡಿಯೋ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದಲ್ಲಿ ನಾನು ಸೊಪ್ಪು ಈಸಿಯಾಗಿ ಸಿಂಪಲಾಗಿ ಯಾವ ಥರ ಮಾಡ್ಕೊಳೋದು, ಯಾವುದೇ ಮಸಾಲೆ ಪೌಡರ್ ಮತ್ತು ಸಾಂಬಾರು ಪೌಡ್ರು ಬಳಸ್ದಂಗೆ ಯಾವ ಥರ ಈಸಿಯಾಗಿ ಮಾಡ್ಕೊಳೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಾನು ಇವಾಗ ಒಂದು ಕಟ್ಟು ಮೆಂತ್ಯ ಸೊಪ್ಪನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿ ಬೇಗ ಅತಿ ಬೇಗವಾಗಿ ಮಾಡ್ಕೋಬೋದು ಈ ಸಾಂಬಾರನ್ನ. ನಾನು ಇವಾಗ ಒಂದು ಕಟ್ಟು ಮೆಂತ್ಯ ಸೊಪ್ಪು, 2 ಕಟ್ಟು ಎಳರ್ವೆ, ಒಂದು ಕಟ್ಟು ಪಾಲಕ ಸೊಪ್ಪನ್ನು ನಾನು ಇಲ್ಲಿ ಕ್ಲೀನಾಗಿ ಸೋಸ್ಕೊಂಡು ಇಟ್ಕೊತಿದ್ದೀನಿ. ನೀವು ಸೊಪ್ಪನ್ನು ಕ್ಲೀನ್ ಮಾಡಬೇಕಾದ್ರೆ ಅದು ನೋಡಿ ನಿಧಾನವಾಗಿ ನೀವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಹುಳ ಎಲ್ಲ ಓಡಾಡಿರೋದು ಎಲೆಗಳು ಇರ್ತವೆ, ಮತ್ತು ಒಂದು ವೈಟ್ ವೈಟು ರವೆ ನುಚ್ಚು ರವೆ ಥರ ಅದ್ರ ಮೇಲೆಲ್ಲ ಒಂದೊಂದು ಸರಿ ಸೊಪ್ಪು ಒಂದೊಂದು ಸೀಸನಲ್ಲಿ ಸೊಪ್ಪು ಮೇಲೆ ಆ ಥರ ಎಲ್ಲ ಕೂತಿರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ನೋಡಿ ನೀವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನಾನು ಇವಾಗ ಒಂದು ಕಟ್ಟು ಪಾಲಕ ಸೊಪ್ಪನ್ನು ಕ್ಲೀನಾಗಿ ಸೋಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಈ ಥರ ಎಲೆ ಮೇಲೆಲ್ಲ ನೋಡಿ ನೀವು ಎಳೆ ದಂಟಿದ್ರೆ ಎಳೆ ದಂಟನ್ನು ಹಾಕಿ, ಇಲ್ಲಾಂದರೆ ಬಲ್ತಿರೋ ಅಂಥ ದಂಟಾದರೆ ನಿಮಗಿಷ್ಟ, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದದು, ನೀವು ತಿಂತೀವಿ ಅಂದರೆ ಹಾಕ್ಕೋಬೋದು. ನಾನು ಇವಾಗ ನೋಡಿ ಎಲೆ ಎಲೆ ಎಲ್ಲ ಅದೇನು ಎಳೆದಿರುತ್ತೆ ತೊಟ್ಟು ಅದನ್ನೆಲ್ಲ ಮುರಿದು ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಚಾಕುಲೆಲ್ಲ ಕಟ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಅದು ಅಷ್ಟು ಟೇಸ್ಟ್ ಬರಲ್ಲ ಅಂತ. ನಾನು ಕ್ಲೀನ್ ಮಾಡಬೇಕಾದ್ರೇ ಕೈಯಲ್ಲಿ ಈ ಥರ ಸಣ್ಣದಾಗಿ ಮುರಿದು ಹಾಕ್ಬಿಡ್ತೀನಿ. ಕ್ಲೀನ್ ಮಾಡಬೇಕಾದ್ರೇ ಎರಡೆರಡು ಸಲ ಮಾಡೋ ಕೆಲಸನ ಒಂದೇ ಸಲ ಮಾಡಿಬಿಡ್ಬೋದು ಅಂತ ನನ್ನ ಐಡಿಯಾ ಅಷ್ಟೇ. ಇಲ್ಲಿ ನೋಡಿ, ಈ ಥರ ಕ್ಲೀನ್ ಮಾಡ್ಕೊತೀನಿ. ಕ್ಲೀನಾಗಿ ನೀವು ನೋಡಿಕೊಂಡು ಅದ್ರ ಮೇಲೆ ಎಲೆ ಗಿಲೆ ಅಂದರೆ ಸ್ವಲ್ಪ ಏನಾದರೂ ಓಡಾಡಿರೋದೆಲ್ಲ ನಿಮಗೆ ಗೊತ್ತಾಗುತ್ತೆ ಅದು ಕ್ಲೀನ್ ಮಾಡಬೇಕಾದ್ರೆ. ಎಳರ್ವೆನೂ ಅಷ್ಟೇ, ನೀವು ಬೇಕಾದರೆ ಎಳರ್ವೆ ಬಿಟ್ಟು ಎಳರ್ವೆನೂ ತೊಗೋಬೋದು, ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಸಬ್ಬಸಿಗೆನೂ ತೊಗೋಬೋದು. ಮತ್ತು ಹಳ್ಳಿ ಕಡೆ ಎಲ್ಲ ಒಂದು 4-5 ಥರದ ಸೊಪ್ಪು ಸಿಗುತ್ತೆ, ಅದು ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಇಲ್ಲೆಲ್ಲ ಆ ಥರ ಎಲ್ಲ ಸೊಪ್ಪು ಸಿಗಲ್ಲ, ಸಿಗುತ್ತೆ ಬಟ್ ಒಂದೊಂದು ಸೀಸನಲ್ಲಿ ತುಂಬ ರೇರು ಸಿಗೋದು. ಹಾಗಾಗಿ ಇಲ್ಲಿ ನಾನು 3 ಥರದ ಸೊಪ್ಪನ್ನು ಆ್ಯಡ್ ಮಾಡಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಈಸಿಯಾಗಿ ಮತ್ತು ನಾವು ಏನು ಸಾಂಬಾರು ಮಾಡ್ತೀವಿ ಆ ಥರ ಟೆನ್ಷನೇ ಇರಲ್ಲ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಸೊಪ್ಪಿದ್ಬಿಟ್ರೆ ನೀವು ಬೇಕಾದರೆ ಸೊಪ್ಪು ಸ್ವಲ್ಪ ಇದ್ರೂ ಬೇಳೆ ಹಾಕಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು ಈ ಸೊಪ್ಪು ಸಾಂಬಾರನ್ನ. ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ನೀವು ಕೂಡ.
ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ ಥರ ಎಲ್ಲ ಹಾಕಲ್ಲ. ನಿಮಗಿಷ್ಟ ಆದರೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ 3 ಥರದ ಸೊಪ್ಪು ಹಾಕಿರೋದ್ರಿಂದ ನಾನು ಕೊತ್ತಂಬರಿ ಸೊಪ್ಪು ಆ ಥರ ಎಲ್ಲ ಏನೂ ಹಾಕ್ತಾಯಿಲ್ಲ. ಈ ಸೊಪ್ಪನ್ನು ಕ್ಲೀನಾಗಿ ನೀವು 4-5 ಸಲ ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ, ಯಾಕಂದರೆ ಮಣ್ಣು ಅದೆಲ್ಲ ಇರುತ್ತೆ. ಹಾಗಾಗಿ ಕ್ಲೀನಾಗಿ ತೊಳ್ಕೊಂಡು ಇವಾಗ ನಾನು ಒಂದು ಕುಕ್ಕರಿಗೆ ಹೆಸ್ರು ಕಾಳು, ಅವರೆಬೇಳೆ ಮತ್ತು ತೊಗರಿಬೇಳೆನ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಬೇಳೆ ಎಲ್ಲ ತೊಳ್ಕೊಂಡು ನೀರು ಹಾಕಿ ಹಸಿಮೆಣ್ಸಿನ್ಕಾಯಿ ಒಂದು 5, ಟೊಮೊಟೊ 2, ಒಂದು ಅರ್ಧ ಈರುಳ್ಳಿ, ಆಮೇಲೆ ನಾವು ಏನು ಸೊಪ್ಪನ್ನು ತೊಳೆದು ಇಟ್ಕೊಂಡಿರ್ತೀವಿ ಆ ಸೊಪ್ಪನ್ನು ಹಾಕಿ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಎಷ್ಟಲಷ್ಟು ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5-6 ವಿಷಲ್ನ ಬರೆಸ್ಕೊಳ್ಳಿ. ನಾನು ಇಷ್ಟೇ ಹಾಕಿರೋದು. ಇದನ್ನು ಇಷ್ಟೆಲ್ಲ ಹಾಕಿ ನಾನು ಒಂದು 5-6 ವಿಷಲ್ನ ಮಾಡಿಸ್ತಾಯಿದ್ದೀನಿ. ಯಾಕಂದರೆ ಅದು ಕ್ಲೀನಾಗಿ ಸ್ಮ್ಯಾಶ್ ಆಗಬೇಕು. ಕ್ಲೀನಾಗಿ ಬೆಂದಿಲ್ಲ ಅಂದರೆ ಅದು ಸ್ಮ್ಯಾಶ್ ಆಗಲ್ಲ. ಹಾಗಾಗಿ ನಾನು ಇಲ್ಲಿ 5-6 ವಿಷಲ್ ಮಾಡಿಸ್ಕೊಂಡ್ರೆ ಬೇಳೆ ಮತ್ತು ಸೊಪ್ಪು, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಏನು ಹಾಕಿರ್ತೀವಿ ಅದನ್ನೆಲ್ಲ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ಇವಾಗ ನೋಡಿ, ಇಲ್ಲ ಈ ವಿಷಲಾಗಿ ಎಲ್ಲ ಪ್ರೆಷರೆಲ್ಲ ಹೋಗಿದೆ. ನಾನು ಇವಾಗ ನಾನು ಏನು ಆ ನೀರು ಸೊಪ್ಪನ್ನು ಬೇಯಿಸ್ಕೊಂಡಿರೋ ಅಂಥ ಏನು ನೀರುತ್ತೆ, ನೀರು ಸಪ್ರೇಟು ಮತ್ತು ಸೊಪ್ಪು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಸಪ್ರೇಟ್ ಮಾಡ್ಕೊಂಡು ಈ ಥರ ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ಕ್ಲೀನಾಗಿ ನುಣ್ಣಗೆ ಸ್ಮ್ಯಾಶ್ ಆಗೋ ಥರ ಈ ಥರ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರೆ ಮಕ್ಕಳಿಗೆ ತಿನ್ನಲಿಕ್ಕೂ ಈಸಿ ಆಗುತ್ತೆ. ಮತ್ತು ಸೊಪ್ಪು ಕೆಲವು ಮಕ್ಕಳು ಸೊಪ್ಪು ತಿನ್ನಲ್ಲ, ನಾವು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಎಲ್ಲ ಸೈಡಿಗೆ ತೆಗ್ದಿರ್ತಾರೆ. ಈ ಥರ ಸ್ಮ್ಯಾಶ್ ಮಾಡಿಬಿಟ್ರೆ ನೀವು ಮಕ್ಕಳಿಗೆ ಈಸಿಯಾಗಿ ಸಾಂಬಾರು ಕೊಡ್ಬೋದು. ಇವಾಗ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರಿಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಣಮೆಣ್ಸಿನ್ಕಾಯಿ ನಿಮಗೆ ಆಪ್ಷನಲ್, ನೀವು ಆಪ್ಷನಲ್ ಆಗಿ ತೊಗೋಬೋದು ಒಣಮೆಣ್ಸಿನ್ಕಾಯಿ. ನಿಮಗೆ ಒಣಮೆಣ್ಸಿನ್ಕಾಯಿ ಇಷ್ಟ ಆಗಿಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಇವಾಗ ಒಂದು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಂದು 5ರಿಂದ 6 ಎಷ್ಟಲಷ್ಟು ನಾನು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ಇದನ್ನು ಕ್ಲೀನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಆವಾಗಲೇ ಏನು ಸ್ಮ್ಯಾಶ್ ಮಾಡ್ಕೊಂಡಿದ್ವಿ ನಾವು ಸೊಪ್ಪು ಮತ್ತು ರಸನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ ನಾನು.
ಈ ಥರ ಕ್ಲೀನಾಗಿ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕು. ನೀವು ಒಂದು 5ರಿಂದ 6 ವಿಷಲ್ ಬರೆಸ್ಕೊಂಡ್ರೆ ಸಾಕು. ಈ ಥರ ಕ್ಲೀನಾಗಿ ಸ್ಮ್ಯಾಶ್ ಒಂಥರ ನೈಸಾಗಿ ಸ್ಮ್ಯಾಶ್ ಮಾಡ್ಕೋಬೋದು. ಇವಾಗ ಒಗ್ಗರಣೆ ಹಾಕಿ ನಾನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ತುಂಬಾ ಟೇಸ್ಟ್ ಇರುತ್ತೆ, ತುಂಬ ಈಸಿಯಾಗಿ ಸಿಂಪಲಾಗಿ ಮಾಡ್ಕೋಬೋದು. ನಾನು ಯಾವುದೇ ಸಾಂಬಾರು ಪುಡಿ, ಯಾವುದೇ ಮಸಾಲೆ ಪೌಡ್ರನ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಇಲ್ಲಿ ನೋಡ್ಬೋದು ನೀವು. ಇದು ಸಾರನ್ನು ನೀವು ತೆಳ್ಳಗೂ ಮಾಡ್ಕೋಬೋದು, ಇಲ್ಲ ಮೀಡಿಯಮ್ ಹದಕ್ಕೂ ಮಾಡ್ಕೋಬೋದು. ತೆಳ್ಳಗೆ ಮಾಡ್ಕೊಂಡ್ರೂ ಟೇಸ್ಟ್ ಇರುತ್ತೆ, ಮೀಡಿಯಮ್ ಹದ ಮಾಡ್ಕೊಂಡ್ರೂ ಟೇಸ್ಟ್ ಇರುತ್ತೆ. ಇಲ್ಲಿ ನೋಡಿ ಇವಾಗ ಸಾಂಬಾರು ಕುದೀತಾ ಇದೆ. ಈ ಸಾಂಬಾರನ್ನ ನೀವು ಒಗ್ಗರಣೆ ಹಾಕಿ ಜಾಸ್ತಿ ಹೊತ್ತು ಬೇಯಿಸ್ಬೇಕನ್ನೋ ಇದಿರಲ್ಲ. ಒಂದೆರಡು ಕುದಿ ಬಂದಮೇಲೆ ಆಫ್ ಮಾಡಿದ್ರೆ ಅದು ಸಾಂಬಾರು ಬೆಂದಿರುತ್ತೆ. ಯಾಕಂದರೆ ನಾವು ಬೇಳೆ ಮತ್ತು ಸೊಪ್ಪನ್ನೆಲ್ಲ ಬೇಯಿಸ್ಕೊಂಡಿರ್ತೀವಲ್ವ, ಅದು ಅಲ್ಲಿಗೆ ಸರಿಯಾಗುತ್ತೆ. ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ಥರ ಆಗಿತ್ತು ಅಂತ.
Vlogs in Kannada.
ನಾನು ಈ ಕಡೆ ಬ್ಯುಸಿ ಆಗಿರೋದ್ರಿಂದ ನನ್ನ ಮಗ ಈ ಥರ ಹತ್ಕೊಂಡು ಕಿತಾಪತಿ ಮಾಡ್ತಾಯಿದ್ದಾನೆ.
ನಾನು ವೀರ ಮಾಡ್ತೀನಿ ನೋಡಿ, ಡಾಟ್ ಕಾಣ್ತಿದೆ. ವೀರ ಮಾಡ್ತೀನಿ.
ಹೇಳ್ರಿ.
ನಾನು ಒಳಗಡೆ ಏನಾದರೂ ಕೆಲಸ ಮಾಡ್ತಿರ್ತೀನಿ, ನನ್ನ ಮಗ ಬಂದುಬಿಟ್ಟು ಗೇಟ್ ಹತ್ರ ಹೋಗಿ ಈ ಥರ ಎಲ್ಲ ಕಿತಾಪತಿ ಮಾಡ್ತಿರ್ತಾನೆ. ಒಬ್ಬೊಬ್ಬನೇ ಹೋಗ್ತಾನೆ, ಅವನಿಗೆ ಹೆದರಿಕೆನೇ ಇಲ್ಲ. ಇಲ್ಲಿ ನೋಡಿ ಯಾವ ಥರ ಮಾಡ್ತಾನೆ ಅಂತ.
ಹ್ಞೂ, ಹಾಯ್ ಮಾಡು. ಹಾಂ,
ಟಚ್ ಮಲ್ಲ.
ತಾಚಿ ಮಾಡೋದ ಓಡ್ತಾ.
ಹಸಿ ಬಂದಿ ಬಾಟಸು.
ಏನು ಬಂದಿದೆ?
ಹಸಿ ಮಂಚಿ.
ಐಸ್ ಕ್ರೀಮ್ ಅಜ್ಜಿನ? ಹಾಂ,
ಹಸಿ ಮಾಂತಿ ಮಾತಸಿ ಹೋಗ್ದು.
ಯಾವ ಆಂಟಿ?
ಅಲ್ಲಿ ಅಷ್ಟು ಹಸಿ ಹಸಿ ಮಂತಿದ್ದಾರಲ್ಲ ಅದು. ಹೌದು.
ಐಸ್ ಕ್ರೀಮ್ ಆಂಟಿನಾ?
ಹಾಂ.
ಯಾವ ಐಸ್ ಕ್ರೀಮ್ ಆಂಟಿ?
ಅಲ್ಲಿ ಹೋಗ್ತಿದ್ದಾರಲ್ಲ ಅದು ತೋರಿಸ್ತೀನಿ ಬಾಮ.
ಬೇಡ ಬಾ ಕಂದ,
ನಾನು ಅದಿ ಬಿಸಾಕ್ಲಮ್ಮ.
ಬೇಡಮ್ಮ.
ಅಯ್ಯೋ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ Sapp saru ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you all.